ಈ ದಿನವೇಕೋ ಬಹಳ ಚಳಿಯಾಗ್ತಿದೆ ಅಲ್ಲವೇ ಎಂದು ಮೆಲ್ಲನೆ ಎದ್ದು ಅವರಿಗೆ ಹೊದಿಕೆ ಹೊದಿಸುವ ನೆಪದಲ್ಲಿ ತನ್ನ ಕುತೂಹಲವನ್ನು ಅಡಗಿಸಿಕೊಂಡ್ಳು. ಅಮ್ಮ, ನಾನಿನ್ನು ಬರ್ತೇನೆ, ಮತ್ತೆ ನಾಳೆ ಬಂದು ತಮ್ಮನ್ನು ನೋಡ್ತೇನೆ ಎಂದು ಹೇಳಿ ಈಚೆಗೆ ಬಂದು ಅವಳಿಗಾಗಿ ಕಾಯುತ್ತಾ ಇದ್ದ ಸುಜಾತಳೊಡನೆ ಸೇರಿದ್ಲು. ಸುಜಾತ ಬಾ, ಒಂದು ಗಳಿಗೆ ಎಲ್ಲಾದರೂ ತಿರುಗಾಡ್ಕೊಂಡು ಬಂದ್ರಾಯಿತು. ನನಗೆ ಬೆಳಗಿನಿಂದಲೂ ರೋಗಿಗಳ ಕಷ್ಟಗಳನ್ನು ನೋಡಿ ಮನಸ್ಸು ಬಹಳ ನೊಂದಂತಾಗಿದೆ. ಒಂದರ್ಧ ಗಂಟೆ ಗಾಳಿಯಲ್ಲಿ ತಿರುಗಾಡಿದ್ರೆ ಮನಸ್ಸು ಆಹ್ಲಾದಗೊಳ್ಳುತ್ತೆ. ಸರಿ ನಡಿಯಮ್ಮ, ಬರ್ತೇನೆ, ಅಮ್ಮನಿಗೆ ಹೇಳಿ ಬರ್ತೀನಿ ಎಂದು ಒಳಗೆ ಹೋಗಿ ಅಜ್ಜಿಗೆ ತಿಳಿಸಿ ಹೊರಟ್ಲು. ಇಬ್ಬರು ಅಲ್ಲೇ ಸಮೀಪದಲ್ಲಿದ್ದ ಪಾರ್ಕಿನಲ್ಲಿ ಏಕಾಂತ ಸ್ಥಳದಲ್ಲಿ ಕುಳಿತು ಒಂದು ಐದು ನಿಮಿಷ ಸುಜಾತಳ ಚಿತ್ರ ಕಾಲಾಭ್ಯಾಸದ ಬಗ್ಗೆ ಮಾತನಾಡಿದ್ರು. ಅಷ್ಟರಲ್ಲಿ ಎದುರಿಗೆ ಇಬ್ಬರು ದಂಪತಿಗಳು ಬಂದರು. ಅವರ ಕಡೆ ನೋಡಿದ ಕೂಡಲೇ, ಏನಮ್ಮ ಸುಜಾತ, ನಿನ್ನ ಮದುವೆ ಊಟ ಯಾವಾಗ? ಅಯ್ಯೋ ನೀನೊಬ್ಳು, ನನಗೆಲ್ಲಿ ಮದುವೆ, ನೀನು ಕನ್ಸು ಕಾಣಬೇಕಷ್ಟೆ. ಇದೇನು ಸುಜಾತ ಹೀಗೆ ಮಾತನಾಡುವೆ? ಮನೆಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಅಲೆದರು ಎಂಬಂತೆ ನಿನಗೆ ವರ ಗೊತ್ತಾಗಿ ಕೂಡ ತಡವೇಕೆ? ನನಗಂತೂ ಆಶ್ಚರ್ಯ ಆಗುತ್ತೆ. ಹ್ಞೂ, ನಮ್ಮ ಆಶ್ಚರ್ಯವಾಗುವಂತಹ ವಿಷಯವೇ ನೀನು ಹೇಳ್ತಿರೋದು. ನಮ್ಮ ಅರುಣನ ಮಾತು ತಾನೇ? ಹ್ಞೂ, ಅದೊಂದು ಹಳೆ ಮಾತಾಯಿತು. ನಿನಗೇನು ಆ ವಿಷಯ ಗೊತ್ತಿಲ್ವಾ? ಅರುಣ ನನ್ನನ್ನು ಮದುವೆಯಾಗಲು ನಿರಾಕರಿಸಿಬಿಟ್ರು. ಈ ಮಾತನ್ನು ಕೇಳುತ್ತಿರುವಾಗಲೇ ಸುಜಾತಳ ಕಣ್ಣಿನಿಂದ ನೀರು ಚಿಮ್ಮಿತು. ಛೇ ಛೇ ಸುಜಾತ, ಇಷ್ಟು ಬೇಗ ನಿರಾಶಳಾಗಬೇಡ. ಎಲ್ಲಿ ಕಣ್ಣೀರು ಒರೆಸ್ಕೊ ನೋಡೋಣ. ನೀನೇನು ಯಾವುದರಲ್ಲಿ ಕಮ್ಮಿಯಾಗಿರುವೆ? ನೀನು ಪದವೀಧರೆ, ರೂಪಿನಲ್ಲಿ ಐಶ್ವರ್ಯದಲ್ಲಿ ಎಲ್ಲದಕ್ಕೂ ಕಡಿಮೆ ಇಲ್ಲ. ಅರುಣ್ ಕುಮಾರನ ನಿರಾಕರಣೆಗೆ ಕಾರಣವೇನು ಗೊತ್ತಾಗ್ಲಿಲ್ವೇ? ಹಾಗಲ್ಲ ಉಮಾ, ಅರುಣ ಹೇಳೋದಿಷ್ಟೇ, ನಾನು ಮೊದಲಿನಿಂದಲೂ ಸುಜಾತಳನ್ನು ಮದುವೆಯಾಗಬೇಕೆಂಬ ದೃಷ್ಟಿಯಿಂದ ನೋಡಿರಲಿಲ್ಲ. ಅವಳಲ್ಲಿ ನಾನು ಯಾವ ದೋಷವನ್ನು ಕಾಣೋದಿಲ್ಲ. ಆದರೆ ನನಗೆ ಅವಳನ್ನು ಮದುವೆಯಾಗುವ ಮನಸ್ಸಿಲ್ಲ ಅಷ್ಟೇ. ಯಾರು ಎಷ್ಟೇ ಹೇಳಿದರೂ ಅವನ ಮನಸ್ಸು ಬದಲಾಯಿಸಲಿಲ್ಲ ಅಥವಾ ಆ ಮಾತನ್ನೆತ್ತಲು ಅವಕಾಶ ಕೊಡೋದಿಲ್ಲ. ಹಾಗೆ ಹೇಳಿದವರಿಗೆಲ್ಲ ಏನಂತಾನೆ ಗೊತ್ತೇ? ಸುಜಾತಳಿಗೆ ನಾನೇ ಸರಿಯಾದ ವರನನ್ನು ಹುಡುಕಿಕೊಡ್ತೇನೆ ಅಂತಾನೆ. ಈಗಲೂ ಸಹ ನಮ್ಮ ಅಜ್ಜಿಗೆ ಅರುಣನನ್ನು ಈ ಮನೆಯ ಅಳಿಯ ಮಾಡಿಕೊಳ್ಳುವ ಹಂಬಲ ಬಿಟ್ಟಿಲ್ಲ. ಅದು ಸರಿ ಸುಜಾತ, ನಿನ್ನ ಮನಸ್ಸಿನಲ್ಲಿ ಏನಿದೆ ಹೇಳು? ನಿನಗೆ ಅರುಣನನ್ನೇ ಮದುವೆಯಾಗಲು ಇಷ್ಟಪಟ್ಟಿರುವೆಯಾ? ಅವನ ಮಾತುಗಳು ನಿನಗೆ ಬಹಳ ನೋವನ್ನುಂಟು ಮಾಡಿರುವ ಹಾಗೆ ಕಾಣುತ್ತೆ ಅಲ್ವಾ? ನೋಡು ಉಮಾ, ನಮ್ಮ ಮನೆಯಲ್ಲಿ ಚಿಕ್ಕಂದಿನಿಂದಲೂ ಅರುಣನನ್ನೇ ನಿನ್ನ ಗಂಡ ಎಂದು ಹೇಳಿ ನನ್ನ ಮನಸ್ಸಿನಲ್ಲಿ ಆ ಭಾವನೆ ಹುಟ್ಟಿಸಿಬಿಟ್ಟಿರುವವರು. ನಾನು ಸಹ ಅದೇ ಭಾವನೆಯನ್ನೇ ಬೆಳೆಸಿಕೊಂಡು ಬಂದೆ. ಈಗ ನಾನು ಮದುವೆಯಾಗುವುದು ಇಲ್ಲ, ಹೀಗೆ ಇದ್ದು ಬಿಡ್ತೇನೆ ಎನ್ನುತ್ತಿರುವೆನು.
ಇದು ನನ್ನ ಅಜ್ಜಿಗೆ ಬಹಳ ನೋವುಂಟು ಮಾಡುತ್ತಿದೆ. ಇಷ್ಟು ಹೇಳಿ ಮೌನವಾಗಿ ದಿ ದಿಗಂತವನ್ನೇ ದಿಟ್ಟಿಸತೊಡಗಿದಳು. ಸುಜಾತಳನ್ನು ಬೀಳ್ಕೊಂಡು ಮನೆಗೆ ಬರುವಾಗ ಉಮಾಳ ಮನಸ್ಸಿಗೆ ಹೊಸದೊಂದು ಸಮಸ್ಯೆ ಉದ್ಭವಿಸಿತು. ಅರುಣ್ ಕುಮಾರನ ಗಂಭೀರವಾದದ ಹಿನ್ನೆಲೆಯಲ್ಲಿ ಯಾರ ಪ್ರತಿಬಿಂಬ ಮೂಡಿದೆಯೋ ಎಂದಾಗ ಅದು ತನ್ನ ಪ್ರತಿಬಿಂಬವಿರಬಹುದು ಎನಿಸಿತು. ಛೇಛೆ, ಎಂತಹ ಆಲೋಚನೆ! ಇಂತಹ ಭಾವನೆ ಹುಟ್ಟುವಂತೆ ಯಾವ ನಡವಳಿಕೆಯನ್ನು ಅವರಲ್ಲಿ ಕಾಣಲಿಲ್ವಲ್ಲ. ಅನವಶ್ಯಕವಾಗಿ ನಾನೇಕೆ ಈ ವಿಷಯದಲ್ಲಿ ತಲೆ ಕೆಡಿಸಿಕೊಳ್ಳಬೇಕು ಎಂದುಕೊಂಡಳು. ಉಮಾ ಮನೆಗೆ ಬರುತ್ತಲೇ ಅಮ್ಮ ಅಮ್ಮ ಎಂದು ಆತುರದಿಂದ ಕೂಗಿಕೊಂಡು ಹತ್ತಿರ ಬಂದು ಉಮಾಳನ್ನು ಆಶ್ಚರ್ಯದಿಂದ ದಿಟ್ಟಿಸುತ್ತಾ, ಏನಮ್ಮ ಉಮಾ, ಇಷ್ಟೊಂದು ಸಡಗರ, ಏನು ಸಮಾಚಾರ ಎಂದು ಪ್ರಶ್ನಿಸಿದ ರಂಗಮ್ಮನ ಮಾತಿಗೆ ಅಮ್ಮ, ನನಗೊಂದು ಸಂದೇಹ ಹುಟ್ಟಿದೆಯಮ್ಮ. ನೋಡು, ನೀನು ಹೇಳಿರ್ಲಿಲ್ವಾ ರುಕ್ಮಿಣಿ ಹಾಗೂ ನಮ್ಮ ಅಮ್ಮ ಬಹಳ ಆಪ್ತರಾಗಿದ್ರು ಅಂತ? ಆ ರುಕ್ಮಿಣಿ ಅನ್ನುವವರೇ ಸುಜಾತಳ ತಾಯಿ ಅಂತ ನನಗೆ ಅನುಮಾನ ಆಗ್ತಿದೆಯಮ್ಮ. ಅಲ್ಲ ಕಣೆ, ಎಷ್ಟೋ ಜನ ರುಕ್ಮಿಣಿಯರು ಇರಬಹುದು. ಈ ರುಕ್ಮಿಣಿನೇ ನಿಮ್ಮ ಅಮ್ಮನ ಆಪ್ತಳು ಅಂತ ಹೇಗೆ ಹೇಳ್ತಿ? ರುಕ್ಮಿಣಿಯ ತಂದೆ ತಾಯಿಯ ಹೆಸರೇನು ಗೊತ್ತಾ? ಸುನಂದಮ್ಮ ರಾಮರಾಯರು. ಏನು ಕೆಲಸದಲ್ಲಿದ್ದರು? Police superintendent. ಹೌದಮ್ಮ, ಹೌದು, ಅವರೇ ಕಣೆ. ಉಮಾನಿಗಿಂತಲೂ ಹೆಚ್ಚಾಗಿ ಉದ್ವೇಗಗೊಂಡಿದ್ದರು ರಂಗಮ್ಮನವರು ಹಳೆಯ ನೆನಪಿನಿಂದಾಗಿ. ಸರಿ, ಅಲ್ಲಿಗೆ ನಿರ್ಧಾರವಾಯಿತಂತಾಯಿತು. ತನ್ನ ತಾಯಿಯ ಆಪ್ತಳೆಂದ ಮೇಲೆ ತನಗೂ ತಾಯಿ ಇದ್ದ ಹಾಗೆ. ತನಗೆ ಹೀಗೆ ತಾಯಿ ಇಲ್ಲವೋ ಹಾಗೆ ಸುಜಾತಳಿಗೂ ತಾಯಿ ಇಲ್ಲ. ಅಲ್ಲಿಗೆ ಸುಜಾತ ತನಗೆ ಅಕ್ಕನೇ ಆಗಬೇಕು. ಆಹಾ, ಎಂಥ ಅದೃಷ್ಟ! ನನ್ನ ಸುಜಾತ ಹೇಗಿದ್ದಾರೆ? ಚೆನ್ನಾಗಿರಬೇಕು. ಪ್ರತಿದಿನವೂ ಉಮಾ ಒಂದು ಬಾರಿಯಾದರೂ ಸುನಂದಮ್ಮನೊಡನೆ ಕಂಡು ಮಾತನಾಡದಿದ್ದರೆ ಸಮಾಧಾನವಾಗ್ತಿರಲಿಲ್ಲ. ಅವರೊಡನೆ ಮಾತನಾಡುತ್ತಿದ್ದರೆ ಅವರ ವಿಶಾಲ ಮನೋಭಾವನೆಯಲ್ಲಿ ಒಂದು ಹೊಸ ಮಮತೆಯನ್ನು ಪಡೆಯುತ್ತಿದ್ದಂತೆ ಭಾಸವಾಗುತ್ತಿತ್ತು. ಕ್ರಮೇಣ ಅವರಿಂದ ಎಲ್ಲ ವಿಷಯಗಳನ್ನು ಮತ್ತೊಮ್ಮೆ ಪುನರ್ವರ್ತನೆಯಾಗಿ ರುಕ್ಮಿಣಿಯ ಹಾಗೂ ವಿಮಲಾರ ಗತ ಜೀವನದ ವಿಷಯಗಳನ್ನು ಒಂದೊಂದಾಗಿ ಗ್ರಹಿಸಿದಳು. ಎಷ್ಟೋ ಬಾರಿ ಸುನಂದಮ್ಮ, ನೋಡಮ್ಮ ಉಮಾ, ನಿನ್ನನ್ನು ನೋಡಿದ್ರೆ ನನಗೆ ವಿಮಲಾದೇ ನೆನಪಾಗುತ್ತದೆ. ನನಗೆ ಆಶ್ಚರ್ಯವಾಗುತ್ತದೆ. ನೀನು ಮಾತನಾಡುವ ರೀತಿ, ನಿನ್ನ ನಿಲುವು ಎಲ್ಲವೂ ವಿಮಲಾಳ ಸದೃಶ್ಯವನ್ನೇ ತೋರಿಸುತ್ತದೆ. ಆದರೆ ನೀನು ಯಾರು, ಅವಳ್ಯಾರು, ಎಲ್ಲಿಗೆಲ್ಲಿಗೆ ಸಂಬಂಧ? ಅಥವಾ ನನ್ನ ಮನಸ್ಸು ಆ ರೀತಿಯ ಭ್ರಮೆ ತೋರ್ತಿರೋದು ಏನೋ? ಪಾಪ, ನಾವು ಊರು ಬಿಟ್ಟು ಹೋಗುವಾಗ ಅವಳು ಗರ್ಭಿಣಿ ಅಂತ ಗೊತ್ತಾಗಿತ್ತು. ಪಾಪ, ಅವಳ ಗಂಡ ಸತ್ತ ಸುದ್ದಿಯನ್ನು ಕೇಳಿದ ಕೂಡಲೇ ಅವಳನ್ನು ಊರು ಬಿಟ್ಟು ಕಳಿಸ್ಬಿಟ್ರಂತೆ ನಿಷ್ ನಿಷ್ಕರುಣೆಗಳು. ಎಲ್ಲಿ ಹೋದಳೋ ಏನಾದಳೋ ಒಂದು ಗೊತ್ತಿಲ್ಲ.
ಅವರ ಆತಂಕದಿಂದ ಮಾತನಾಡುವಾಗ ಎಲ್ಲ ವಿಷಯಗಳನ್ನು ತಿಳಿಸಿ ತಾನ್ಯಾರು ಎಂಬುದನ್ನು ಹೇಳಿಬಿಡಬೇಕೆನ್ನುವಷ್ಟು. ಆದರೆ ಅವಳು ಅದನ್ನು ಬಹಳ ಪ್ರಯತ್ನಪಟ್ಟು ತಡೆದುಕೊಂಡು ಇನ್ನೂ ಇವೆಲ್ಲ ತಿಳಿಸಲು ಕಾಲ ಬಂದಿಲ್ಲ ಎಂದುಕೊಂಡಳು. ಫೋನ್ ಕಾಲ್ ಉಮಾಳನ್ನು ಎಚ್ಚರಿಸಿತು. ಹಲೋ, ಯಾರು? ಮಿಸ್ ಉಮಾ, ನಿಮಗೆ ಅವಕಾಶವಾದರೆ ಈ ದಿನ ಸಾಯಂಕಾಲ ನನ್ನನ್ನು ಬಂದು ನೋಡುವಿರಾ? ಇದು ಅರುಣನ ಕರೆ. ಏನಾದರೂ ಅರ್ಜೆಂಟ್ ಕೇಸ್ ಇದೆಯಾ? ಇಲ್ಲ ಇಲ್ಲ, ಕೇವಲ ನಿಮ್ಮೊಡನೆ ಕೆಲವು ಮಾತನಾಡಬೇಕಾಗಿರುವುದು ಅಷ್ಟೆ. ಉಮಾಳಿಗೆ ಆಶ್ಚರ್ಯ. ಮಾತನಾಡಬೇಕೆಂದರೆ ಅದೇನು ವೃತ್ತಿ ಸಂಬಂಧವಾದದ್ದೇ ಅಥವಾ ಸ್ವಂತ ವಿಷಯವೇ? ಇದೊಳ್ಳೆಯ ಕುತೂಹಲವಾದ ವಿಷಯ ಎಂದು ಯೋಚಿಸುತ್ತಲೇ ಕಾರ್ಯಮಗ್ನಳಾದ್ಲು. ರೋಗಿಗಳ ಮಧ್ಯೆ ಮುಳುಗಿ ಹೋದರೆ ಅವಳಿಗೆ ಇತರ ಯಾವ ಯೋಚನೆಯೂ ಬಾಧಿಸೋದಿಲ್ಲ. ಅಂತೂ ಸಾಯಂಕಾಲ ಆರು ಗಂಟೆಗೆ ಮನೆಗೆ ಹೊರಟೇ ಬಿಟ್ಟೆ. ಬದಲಾಯಿಸಿ, ಅಮ್ಮ ಅರುಣ್ ಕುಮಾರನು ಬರ ಹೇಳಿದ್ದಾರಮ್ಮ, ಅದೇನು ವಿಷಯ ತಿಳಿದು ಬರ್ತೇನೆ ಎಂದು ತಿಳಿಸಿ ಹೊರಟುಬಿಟ್ಲು. ಅರುಣ್ ಕುಮಾರ ಸದ್ಯದ ಕೆಲಸವನ್ನು ಮುಗಿಸಿ ಉಳಿದ ಕೇಸ್ಗಳನ್ನು ಸಹಾಯಕ ಡಾಕ್ಟರ್ಗೆ ಒಪ್ಪಿಸಿ ಅವಳಿಗಾಗಿ ಕಾಯುತ್ತಾ ಕುಳಿತಿದ್ದನು. ಉಮಾಳನ್ನು ನೋಡುತ್ತಲೇ, ಬನ್ನಿ ಬನ್ನಿ ಡಾಕ್ಟ್ರಮ್ಮ, ಪರವಾಗಿಲ್ಲ, ನನ್ನನ್ನು ಬಹಳ ಹೊತ್ತು ಕಾಯಿಸಲಿಲ್ಲ, ಟೈಮ್ಗೆ ಸರಿಯಾಗಿ ಬಂದಿದ್ದೀರಿ ಎಂದು ಹೇಳುತ್ತಾ ಕುಳಿತುಕೊಳ್ಳಲು ಕುರ್ಚಿಯನ್ನು ತೋರಿಸಿದನು. ಬೆಲ್ ಮಾಡಿ ಜವಾನನನ್ನು ಬರಮಾಡಿ ಕಾಫಿ ತರಲು ಕಳುಹಿಸಿದನು. ಮಿಸ್ ಉಮಾ, ನಾನು ಹೀಗೆ ನಿಮ್ಮನ್ನು ಕರೆಸಿದ್ದು ಆಶ್ಚರ್ಯವಾಗಿ ಕಾಣಬಹುದೇನೋ, ನನ್ನ ಮನಸ್ಸಿನಲ್ಲಿ ಕೊರೆಯುತ್ತಿರುವ ಒಂದು ವಿಷಯವನ್ನು ತಿಳಿಸಲು. ತನ್ನ ಮುಖಭಾವ ಶಾಂತತೆಯನ್ನು ಸೂಚಿಸುತ್ತಿದ್ದರೂ ಆತನ ಧ್ವನಿಯಲ್ಲಿ ಮೃದುವಾದ ಕಂಪನವಿಟ್ಟಿದ್ದನ್ನು ಉಮಾ ಗ್ರಹಿಸಿದಳು. ಆ ಕಂಪನ ಅವಳ ಹೃದಯದಲ್ಲೂ ಕೂಡ ಮೃದು ಕಂಪನವನ್ನು ಹುಟ್ಟಿಸಿತು. ಒಂದೆರಡು ಕ್ಷಣ ಮೌನವನ್ನು ಅವಲಂಬಿಸಿರುವಂತೆ ಮಾಡಿತು. ಆದರೆ ತನ್ನ ಮನಸ್ಸಿಗೆ ಕಡಿವಾಣವನ್ನು ಹಾಕಿ ಆಗಲೇ, ಡಾಕ್ಟರ್, ಅದಕ್ಕೇನು, ಧಾರಾಳವಾಗಿ ತಿಳಿಸಬಹುದಲ್ಲ ಎಂದ್ಲು. ನೋಡಿ ಉಮಾ, ನಾನು ನಿಮ್ಮನ್ನು ಬಹಳ ದಿನದಿಂದಲೂ, ಅಂದರೆ ಕಾಲೇಜಿನಲ್ಲಿ ಓದುತ್ತಿದ್ದಾಗಿನಿಂದಲೂ ನನ್ನ ಆದರ್ಶದ ಜೀವಂತ ಪ್ರತಿಮೆ ಎಂದು ಭಾವಿಸಿದ್ದೇನೆ. ನಾವು ಆ ಭಾವನೆ ಕ್ರಮೇಣ ನನ್ನ ಹೃದಯದಲ್ಲಿ ಪ್ರೇಮ ದೇವತೆಯ ರೂಪ ತಾಳಿದೆ. ನೀವು ನನ್ನ ಈ ಪ್ರೇಮವನ್ನು ಸ್ವೀಕರಿಸುವಿರಾ? ಆತನು ಸ್ಪಷ್ಟವಾಗಿ, ಸರಳವಾಗಿ, ಯಾವ ಕೃತ್ರಿಮವೂ ಇಲ್ಲದೆ ನೇರವಾಗಿ ಹೇಳಿದ ಪ್ರಶ್ನೆಗೆ ಅವಳು ತಕ್ಷಣ ಉತ್ತರ ಕೊಡಲು ತೋಚದಂತಾಯಿತು. ಉಮಾ ಅರುಣನನ್ನು ತನ್ನ ಹೃದಯ ಸಿಂಹಾಸನದಲ್ಲಿಟ್ಟು ಪೂಜಿಸುತ್ತಿದ್ದಳು. ಆದರೆ ಅವಳು ತನ್ನ ಪ್ರೇಮವನ್ನು ಯಾರ ಎದುರಿನಲ್ಲೂ ಯಾವ ಸಂದರ್ಭದಲ್ಲೂ ಪ್ರಕಟಿಸದಂತೆ ಜಾಗರೂಕಳಾಗಿದ್ಲು. ಅವಳ ಪ್ರೇಮದ ಕನಸು ಅವಳ ಹೃದಯಕ್ಕೆ ಸೀಮಿತವಾಗಿತ್ತು. ಆ ಕಲ್ಪನಾ ಸಮಾಜ ಸಾಮ್ರಾಜ್ಯ ಅವಳ ಬಾಹ್ಯ ಜೀವನದೊಡನೆ ಹೊಂದಿ ಕೊಳ್ಳುವುದು ಸಾಧ್ಯವಿರಲಿಲ್ಲ. ಕಾರಣ, ತಾನು ತನ್ನ ಸೋದರಿಗಿಂತಲೂ ಹೆಚ್ಚಾಗಿ ಪ್ರೀತಿಸುವ ಸುಜಾತಳ ಅಪೇಕ್ಷೆಗೆ ಅಡ್ಡಿ ಬಂದು ಅವಳ ಬಾಳಿನ ಸಂತೋಷವನ್ನು ತನ್ನ ಸ್ವಾರ್ಥಕ್ಕೋಸ್ಕರ ಬಲಿ ಕೊಡಲು ಇಷ್ಟವಿರಲಿಲ್ಲ. ಇಂತಹ ಸದವಕಾಶವನ್ನು ತನ್ನ ಕೈಯಿಂದಲೇ ದೂರಪಡಿಸಿ ಬಿಡಬೇಕೆಂದು ಸ್ಥಿರ ಮಾಡಿಕೊಂಡಳು. ಈಗ ಅವಳ ಬಹುದಿನದ ಕನಸು ಕೈಗೂಡುವ ಸಮಯದಲ್ಲಿ ಅವಳು ತನ್ನ ಮನಸ್ಸಿನ ಸಂಯಮ ಕಳೆದುಕೊಳ್ಳಲಿಲ್ಲ. ನಿಧಾನವಾಗಿ ಮೃದು ಸ್ವಭಾವದಿಂದ, ನೀವು ವರ್ಣಿಸುವಷ್ಟು ನನ್ನಲ್ಲಿ ಯಾವ ಮಹಾನ್ ಗುಣಗಳೂ ಇಲ್ಲ. ನಿಮ್ಮ ಆರಾಧ್ಯ ಮೂರ್ತಿಯಾಗುವಂತಹ ಯಾವ ಯೋಗ್ಯತೆ ನನ್ನಲ್ಲಿದೆ? ನಿಮ್ಮ ನಿರ್ಮಲ ಪ್ರೀತಿಗೆ ನಾನು ಋಣಿ. ನಾನು ಇದಕ್ಕಿಂತ ಹೆಚ್ಚೇನೂ ಅಪೇಕ್ಷಿಸುವುದಿಲ್ಲ. ಉಮಾ, ನೀವು ಹೀಗೆ ಹೇಳೋದನ್ನು ನೋಡಿದ್ರೆ ನನ್ನನ್ನು ಮದುವೆಯಾಗಲು ಇಷ್ಟವಿಲ್ಲವೆಂಬುದನ್ನು ಪರೋಕ್ಷವಾಗಿ ಸೂಚಿಸಿದಂತಾಯಿತು. ನಾನು ಅಪಾತ್ರನಾಗುವಂತಹ ದೋಷಗಳು ಏನು ಎಂಬುದನ್ನು ಹೇಳುತ್ತೀರಾ? ಡಾಕ್ಟರ್, ನಿಮ್ಮನ್ನು ನಂಬಿ ನಿಮ್ಮನ್ನೇ ಪೂಜಿಸುತ್ತಿರುವ ಸುಜಾತಾಳ ಕೂಡ ಇದೇ ಪ್ರಶ್ನೆಯನ್ನು ನಿಮಗೆ ಹಾಕಿದ್ರೆ ನೀವು ಅದಕ್ಕೆ ಯಾವ ಉತ್ತರ ಕೊಡ್ತೀರೋ ಅದೇ ಉತ್ತರ ನಾನು ನಿಮಗೆ ಕೊಟ್ಟರೆ ನಿಮ್ಮ ಮನಸ್ಸು ಹೇಗಾಗಬಹುದು ಊಹಿಸಿ. ಅರೆ, ಇದೇನು? ನಮ್ಮಿಬ್ಬರ ಮಾತಿನ ನಡುವೆ ಸುಜಾತಾಳ ವಿಷಯವನ್ನೇಕೆ ಎಳೆದು ತಂದಿದ್ದೀರಿ? ಇದೊಳ್ಳೆ ತಮಾಷೆ. ನಾನೇನು ಅವಳನ್ನು ಮದುವೆ ಆಗ್ತೇನೆಂದು ಬರೆದುಕೊಟ್ಟಿರುವೆನಾ? ನೋಡಿ ಡಾಕ್ಟರ್, ನಾನು ಸ್ಪಷ್ಟವಾಗಿ ಮಾತನಾಡುತ್ತೇನೆ. ನೀವು ನನ್ನನ್ನು ನೋಡಲು ಮೊದಲು ಸುಜಾತಾಳನ್ನು ಮದುವೆಯಾಗಲು ಒಪ್ಪಿದ್ದೀರಿ. ಯಾವಾಗ ನನ್ನ ಪರಿಚಯವಾಯಿತೋ ಆಗ ಅವಳನ್ನು ನಿರಾಕರಿಸಿದ್ರಿ. ಒಂದು ವೇಳೆ ಸುಜಾತ ನೀವು ಒಪ್ಪಿದಾಗ ನಿಮಗಿಂತ ಇನ್ನೂ ಉತ್ತಮ ವರ ಸಿಕ್ಕಿದನು ಅಂತ ನಿಮ್ಮನ್ನು ನಿರಾಕರಿಸಿದ್ರೆ ನಿಮ್ಮ ಮನಸ್ಸು ಹೇಗಾಗ್ತಿತ್ತು ಊಹಿಸಬಲ್ಲಿರಾ? ಆ ಮಾತನ್ನು ಕೇಳುತ್ತಲೇ ಅರುಣನ ಮುಖ ಸಿಟ್ಟಿನಿಂದ ಕೆಂಪಾಯಿತು. ಅಂದರೆ ನೀವು ನನಗೆ ಉಪದೇಶ ಕೊಡುವವರು ಅಥವಾ ಸ್ಪಷ್ಟ ನಿರಾಕರಣೆಯೋ ತಿಳಿಸ್ಬಿಡಿ. ಸುಮ್ಮನೆ ಸುತ್ತಿ ಬಳಸಿ ಮಾತನಾಡಿ ನನ್ನ ಮನಸ್ಸಿನೊಡನೆ ಆಟವಾಡಬೇಡಿ. ಈ ಮಾತುಗಳನ್ನು ಕರ್ಕಶತೆಯಿಂದ ಆಡಲು ಪ್ರಯತ್ನಿಸಿದರೂ ಗಂಟಲು ಕಡೆಕಡೆಗೆ ಗದ್ಗನಿಸಿ ಅವನ ಸೋತು ಬಿಟ್ಟನು. ಉಮಾ ಆಶ್ಚರ್ಯದಿಂದ ಅವನ ಮುಖವನ್ನು ದಿಟ್ಟಿಸಿ ನೋಡಿದಾಗ ಅರುಣನ ಕಣ್ಣಿನಲ್ಲಿ ಕಂಡು ಕಾಣದಂತೆ ಸಣ್ಣ ನೀರಿನ ಬಿಂದು ಅಡಗಿ ಕುಳಿತಿತ್ತು. ಅದನ್ನು ನೋಡಿ ಉಮಾಳಿಗೆ ತನ್ನ ಬಗ್ಗೆ ಅರುಣನ ಪ್ರೀತಿಯ ಆಳ ಸ್ಪಷ್ಟವಾಗಿ ಗೋಚರಿಸಿದಂತಾಯಿತು. ಅವಳ ಹೃದಯಕ್ಕೆ ತಾಳಲಾರದಷ್ಟು ಭಾವನೆಗಳು ನುಂಗಿ ಬಂದು ತನ್ನ ಬೆರಳಿನಿಂದ ಆತನ ಕಣ್ಣೀರನ್ನು ಒರೆಸಬೇಕೆನ್ನುವಷ್ಟು. ಆದರೆ ಅದು ಸಾಧ್ಯವಿಲ್ಲ. ಇನ್ನು ಹೆಚ್ಚು ಹೊತ್ತು ಇಲ್ಲಿ ಕುಳಿತರೆ ಅದುವರೆಗೂ ಕಟ್ಟಿದ ಸಂಯಮದ ಕೋಟೆ ಒಡೆದು ತನ್ನ ಹೃದಯದಲ್ಲಿದ್ದ ಪ್ರೇಮ ಪ್ರವಾಹ ಮೀರಿ ಪ್ರವರ್ಷಿಸಿ ಬಿಡುವುದೆಂದೋ. ಆತಂಕದಿಂದ ಆತುರ ಆತುರವಾಗಿ ಎದ್ದು ನಿಂತು, ಡಾಕ್ಟರ್, ಇನ್ನು ವೇಳೆಯಾಯಿತು, ನಾನಿನ್ನು ಬರ್ತೇನೆ. ಇನ್ನು ಮುಂದೆ ದಯವಿಟ್ಟು ನನ್ನ ಬದಲಿಗೆ ಸುಜಾತಾಳ ವಿಷಯವಾಗಿ ಯೋಚಿಸಿದರೆ ಒಳ್ಳೆಯದು. ಅದಕ್ಕೆ ಉತ್ತರವಾಗಿ ಸಿಡುಕುತ್ತಾ, ಬಹಳ ಒಳ್ಳೆಯದು, ನಿಮ್ಮ ಸಲಹೆಗೆ ನನ್ನ ವಂದನೆಗಳು ಎಂದು ಸ್ವಲ್ಪ ಕಟುವಾಗಿಯೇ ನುಡಿದ ಅರುಣನು ಮುಖವನ್ನು ಒಂದು ಪಕ್ಕಕ್ಕೆ ತಿರುಗಿಸಿಕೊಂಡನು. ಅಂದಿನಿಂದ ಉಮಾಳ ಮನಸ್ಸಿನಲ್ಲಿ ಶಾಂತಿ ಇರಲಿಲ್ಲ. ಪ್ರಪಂಚದಲ್ಲಿ ಎಷ್ಟೆಷ್ಟೋ ಚಿತ್ರಗಳು ನಡೆಯುತ್ತವೆ. ಅವು ಜೀವನದ ಪ್ರಭಾ ಪ್ರವಾಹವನ್ನೇ ತಿರುಗಿಸಿಬಿಡುತ್ತದೆ. ಎನ್ನುವ ಒಂದೇ ಅಕ್ಷರದಲ್ಲಿ ಅವಳಿಗೆ ಭವ್ಯ ಜೀವನ ಕಾದಿತ್ತು. ಆದರೆ ತನ್ನ ತಾಯಿಯ ಋಣವನ್ನು ತೀರಿಸುವ ಬಗ್ಗೆ ರುಕ್ಮಿಣಿ ತನ್ನ ತಾಯಿಯ ಜೀವನ ಚೆನ್ನಾಗಿರಬೇಕೆಂದು ಎಷ್ಟು ಒದ್ದಾಡಿದರು. ಈಗ ಅದೇ ರುಕ್ಮಿಣಿಯ ಮಗಳ ಜೀವನ ಚೆನ್ನಾಗಿರಲು ನಾನು ತ್ಯಾಗ ಮಾಡಿದರೆ ನನ್ನ ತಾಯಿ ರುಕ್ಮಿಣಿಗೆ ತೋರಿಸುವ ಕೃತಜ್ಞತೆಯನ್ನು ನಾನು ಸಾರ್ಥಕಪಡಿಸಿದಂತಾಗುತ್ತದೆ. ಅರುಣ್ ಕುಮಾರ ತನ್ನ ತಾನು ಆತನಿಗೆ ಅಷ್ಟು ಕಟು ಮಾತನಾಡಿದಾಗ ಅವನ ಮನಸ್ಸು ಎಷ್ಟು ನೊಂದಿತೋ. ಸುಜಾತಾಳೆ ಹೇಳುವಂತೆ ಅವನು ಅವಳನ್ನು ಪ್ರೇಮದ ದೃಷ್ಟಿಯಿಂದ ನೋಡಿರಲಿಲ್ಲ. ಇಲ್ಲಿ ಅವನ ತಪ್ಪೇನೂ ಇಲ್ಲ. ಆದರೆ ಸುಜಾತ ಅವನನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಿರುವಳು. ಈ ಸಮಸ್ಯೆಯನ್ನು ಹೇಗೆ ಬಿಡಿಸಲಿ? ಫೋನ್ನಲ್ಲಿ ಉಮಾಳ ಧ್ವನಿ ಕೇಳಿದ ಅರುಣನಿಗೆ ಆಶ್ಚರ್ಯವೋ ಆಶ್ಚರ್ಯ. ಹಲೋ, ಏನು ಡಾಕ್ಟರಮ್ಮ, ಬಹಳ ದಿನಗಳ ಮೇಲೆ ಈ ನತದೃಷ್ಟನ ಮೇಲೆ ತಮ್ಮ ಕೃಪಾದೃಷ್ಟಿ ಬೀಳುವ ಕಾರಣವೇನು ಗೊತ್ತಾಗ್ಲಿಲ್ವಲ್ಲ ಅಂತ ನಾಟಕೀಯವಾಗಿ ಹೇಳಿದ್ದನ್ನು ಕೇಳಿ ಉಮಾ ನಗುತ್ತಾ, ಡಾಕ್ಟರ್ ಸಾಹೇಬ್ರೆ, ತಾವು ಎಂದಿನಿಂದ ಅಭಿನಯ ಕಲೆಯನ್ನು ಅಭ್ಯಾಸ ಮಾಡಲು ಶುರು ಮಾಡಿದ್ದೀರಿ ಎಂದಾಗ, ವಿರಹಿಗೆ ಅಭಿನಯ ಸಹಜವಾಗಿಯೇ ಬರೋದು ಎಂದಾಗ ಉಮಾ ಆ ವಿಷಯದಲ್ಲಿ ಅಭಿರುಚಿ ಇಲ್ಲದಂತೆ ನಟಿಸುತ್ತಾ, ದಯವಿಟ್ಟು ತಾವು ಒಂದೈದು ನಿಮಿಷ ಬಿಡುವು ಮಾಡಿಕೊಂಡು ಬಂದರೆ ಅಗತ್ಯವಾದ ವಿಷಯ ಮಾತನಾಡಬೇಕಿತ್ತು. ಆಗಬಹುದು ಎಂದು ಹೇಳಿದ ಅರುಣ ಹೇಳಿದ ಸಮಯಕ್ಕೆ ಸರಿಯಾಗಿ ಉಮಾಳ ಮನೆ ತಲುಪಿದನು. ಈಗ ಉಮಾಳ ಮನೆ ಬದಲಿಗೆ ಹೀನಸ್ಥಿತಿಯಲ್ಲಿರಲಿಲ್ಲ. ಸುಂದರವಾದ ಸಾಕಷ್ಟು ದೊಡ್ಡದಾದ ಮನೆ. ಮನೆಯ ಮುಂದುಗಡೆ ಸುಂದರವಾದ ಹೂದೋಟ. ಅರುಣನು ಸುಂದರದ ಸುಜಾತ ಕೋಣೆಗೆ ಕರೆದುಕೊಂಡು ಹೋಗಿ ಕೂರಿಸಿ ಕಾಫಿ ತರಲು ಒಳಗೆ ಹೋದ್ಲು. ಆತನ ಆಗಮನದಿಂದ ಸುದ್ದಿ ಕೇಳಿ ರಂಗಮ್ಮನು ಹೊರಗೆ ಬಂದು ಅರುಣನ ಯೋಗಕ್ಷೇಮ ವಿಚಾರಿಸಿ ನಂತರ ತಮಾಷೆಯಾಗಿ, ಏನಪ್ಪ ನಮಗೆ ಸಿಹಿಯೂಟ ಹಾಕಿಸೋದಿಲ್ವೇ? ಯಾವುದಾದರೂ ಹುಡುಗಿ ನಿನ್ನ ಗಮನದಲ್ಲಿದೆಯೇನಪ್ಪ?
ಅದೇ ಹೊತ್ತಿಗೆ ತಿಂಡಿಯ ಪ್ಲೇಟ್ ಹಿಡಿದು ಬಂದ ಉಮಾಳ ಕಡೆ ನೋಡುತ್ತಾ, ಹೋ, ವಧುವನ್ನು ನಾನೇನೋ ಮುಚ್ಚಿದ್ದೇನೆ, ಮದುವೆಯಾಗಲು ಕೂಡ ತಯಾರು ಎಂದು ಸೊಟ್ಟವಾಗಿ ಅಂದಾಗ ಉಮಾಳ ಮುಖ ಮಾತಿನ ಅರ್ಥವಾಗಿ ಕೆಂಪೇರಿತು. ರಂಗಮ್ಮನಿಗೆ ಸ್ವಲ್ಪ ಅರ್ಥವಾದಂತೆನಿಸಿತು. ಅರುಣನ ಪ್ರೀತಿ ಉಮಾಳ ಮೇಲಿದ್ರೆ ನಿಜವಾಗಿ ಉಮಾ ಭಾಗ್ಯಶಾಲಿ. ಆದರೆ ರಂಗಮ್ಮ ಉಮಾಳಿಗೆ, ಉಮಾ, ನೀನು ಎಲ್ಲರಂತೆ ಮದುವೆ ಮಾಡಿಕೊಂಡು ಸಂಸಾರಿ ಆಗಬೇಕಮ್ಮ. ಈಗೇನೋ ಸರಿ, ಮುಂದೆ ವಯಸ್ಸಾದ ಕಾಲದಲ್ಲಿ ನಿನ್ನನ್ನು ಮಮತೆಯಿಂದ ನೋಡುವವರ್ಯಾರು? ಪ್ರೀತಿಸುವ ಗಂಡ, ಮಮತೆಯ ಮಕ್ಕಳು ಇರಬೇಕಮ್ಮ. ಪ್ರತಿ ಹೆಂಗಸಿಗೂ ಅದೇ ಅವಳಿಗೆ ರಕ್ಷಣೆಯ ಕೋಟೆ. ಆದರೆ ಉಮಾ ನಗುತ್ತಾ, ಅಮ್ಮ, ನಾನು ಸೇವೆ ಮಾಡುವ ರೋಗಿಗಳೇ ನನ್ನ ಮಕ್ಕಳು. ಮುಂದೆ ನನಗೆ ಅಂತಹ ಕಾಲದಲ್ಲಿ ಯಾರಾದರೂ ನೆರವಾಗ್ತಾರೆ. ಸುಮ್ಮನೆ ಏಕೆ ಈ ಸಣ್ಣ ವಿಷಯಕ್ಕೆ ತಲೆ ಕೆಡಿಸ್ಕೊಳ್ಬೇಕು ಎಂದು ಮಾತನ್ನು ಹಾರಿಸಿಬಿಟ್ಲು. ಈಗ ಆ ಮಾತನ್ನೇ ನೆನೆಸಿಕೊಳ್ಳುತ್ತಾ, ನೋಡಪ್ಪ, ನಿಜವಾಗಿಯೂ ನಿನ್ನನ್ನು ಮದುವೆಯಾಗಲು ನಿರಾಕರಿಸುವ ಹೆಣ್ಣು ದುರ್ಭಾಗ್ಯಳು ಎನ್ನು ಎನ್ಬೇಕಷ್ಟೆ ಎಂದಾಗ ಉಮಾ ಗೊಂದಲದಲ್ಲಿ ಸಿಲುಕಿಕೊಂಡಂತೆ, ಹಾ ಹೌದಾ ಎಂದಾಗ ಅರುಣ ಅವಳ ಒದ್ದಾಟ ನೋಡಿ ಮುಗುಳ್ನಕ್ಕನು. ಉಮಾ ತಾನು ಕಾರು ತೆಗೆದುಕೊಳ್ಳುವ ವಿಷಯವನ್ನು ತಿಳಿಸಿದಾಗ ಅರುಣ ಅದು ಬಹಳ ಒಳ್ಳೆಯ ಯೋಚನೆ ಎಂದು ಉಮಾಳಿಗೆ ತಾನೇ ಕಾರು ನಡೆಸುವುದನ್ನು ಕಲಿಸಿಕೊಡುವನೆಂದು ತಿಳಿಸಿದನು. ಕಡೆಗೆ ಕಾರಿನ ಪೂರ್ಣ ಸಂಪೂರ್ಣ ಜವಾಬ್ದಾರಿ ಅರುಣನ ಮೇಲೆ ಹೊರಿಸಲಾಯಿತು. ಅರುಣ್ ತನ್ನ ಮಾತಿನಂತೆ ಉಮಾಳಿಗೆ ಕಾರನ್ನು ನಡೆಸೋದಕ್ಕೆ ಕಲಿಸಿದನು. ಸುಜಾತ ಅರುಣನನ್ನು ಹಾಸ್ಯ ಮಾಡುತ್ತಾ, ನೋಡಪ್ಪ, ಉಮಾ ಡ್ರೈವ್ ಮಾಡೋದಕ್ಕೂ ಮುಂಚೆ ನಾನು ನನ್ನ ಜೀವಕ್ಕೆ ಇನ್ಶೂರೆನ್ಸ್ ಮಾಡಿಸ್ಬಿಡ್ತೇನೆ ಎಂದಾಗ ಎಲ್ಲ ಸುಜಾತ, ಬೇಕಾದರೆ ನಾವು ಒಂದು ಸಣ್ಣ ಪಿಕ್ನಿಕ್ ಇಡೋಣ, ಉಮಾಳೇ ಡ್ರೈವರ್. ಉಮಾಳಿಗಾಗಲೇ ಅರುಣನಿಗಾಗಲಿ ಸಮಯ ದೊರಕೋದೇ ದುಸ್ತರ. ಅಂತೂ ಒಂದು ದಿನ ಬಹಳ ಪ್ರಯತ್ನಪಟ್ಟು ಹತ್ತಿರದಲ್ಲೇ ಇದ್ದ ರಂಗನ ಕಣಿವೆಗೆ ಹೋಗಲು ನಿಶ್ಚಯ ಮಾಡಿದ್ರು. ಉಮಾ ಚಾಕುಚಕ್ಯತೆಯಿಂದ ಕಾರು ನಡೆಸೋದನ್ನು ನೋಡಿ ಸುಜಾತಾಳಿಗಂತೂ ಹಿಗ್ಗೋ ಹಿಗ್ಗು. ಮೆಚ್ಚಿ ನೋಡಿದಾಗ ನುಡಿದಾಗ ಅರುಣನು ಹೆಮ್ಮೆಯಿಂದ ಕಾಲರ್ ಸರಿಪಡಿಸಿಕೊಂಡನು. ಸುತ್ತಲೂ ನೋಡುತ್ತಾ ಪ್ರಕೃತಿ ಸೌಂದರ್ಯದಲ್ಲಿ ತಲ್ಲೀನ ಹೊಂದಿ ನಿಂತ ಉಮಾಳನ್ನೇ ನೋಡುತ್ತಾ ಅರುಣ ಅವಳ ಬಳಿಯೇ ನಿಂತು ಬಿಟ್ಟನು. ಸ್ವಲ್ಪ ದೂರದಲ್ಲಿ ಬಳಿಯಿಂದ ಗೊಂಚಲು ಗೊಂಚಲಾಗಿ ನೇತಾಡುತ್ತಿದ್ದ ಹೂವನ್ನು ಕುಯ್ಯಲು ಸುಜಾತ ಹೋಗಿ ವಾಪಸ್ ಅವರ ಬಳಿ ಬಂದಾಗ ಅವಳು ನೋಡಿದ್ದೇನು, ಕೇಳಿದ್ದೇನು? ಅರುಣನು ಉಮಾಳ ಕೈ ಹಿಡಿದು ಪ್ರೇಮಪೂರಿತ ದೃಷ್ಟಿಯಿಂದ, ಉಮಾ, ಈಗಲೂ ನಿನ್ನ ಮನಸ್ಸಿನಲ್ಲಿ ನನಗಾಗಿ ಕಿಂಚಿತ್ ಸ್ಥಳ ತೆರೆಯುವಲು ಮಾಡಲಿಲ್ವೇ?
ಉಮಾ ಸಂಯಮದ ಸ್ವರದಲ್ಲಿ, ಅರುಣ್, ನಾನಾಗಲೇ ಹೇಳಿ ಆಯಿತು ನಿಮಗೆ ಸುಜಾತಾಳು ನಿಮಗಾಗಿ ಕಿಂಚಿತ್ ಅಲ್ಲ, ಸಂಪೂರ್ಣ ಮನಸ್ಸನ್ನೇ ತೆರವು ಮಾಡಿದ್ದಾಳೆ. ಧಾರಾಳವಾಗಿ ನಿಮ್ಮ ಹೃದಯದ ಕವಿತೆಯನ್ನು ಅಲ್ಲಿ ಹಾಡಬಹುದು. ಉಮಾ, ನಿನಗೆ ತಮಾಷೆ. ಇನ್ನು ಸಾಧ್ಯವಾದರೆ ಮನಸ್ಸು ನೋಯಿಸಿ ಮತ್ತೊಮ್ಮೆ ಹೇಳ್ತೇನೆ ಕೇಳು. ಸುಜಾತ ನನ್ನ ಸೋದರಿ. ಅವಳನ್ನು ನಲ್ಲೆಯ ಸ್ಥಾನದಲ್ಲಿಡಲು ಸಾಧ್ಯವಾಗೋದಿಲ್ಲ. ಕಡೆಯ ಬಾರಿ ನಿನ್ನ ಅಭಿಪ್ರಾಯ ತಿಳಿಸ್ಬಿಡು. ಆಗ ಕಠಿಣ ಸ್ವರದಿಂದ ಉಮಾ, ನೋಡಿ ಅರುಣ್, ನಾನು ಕಡೆಯ ಬಾರಿ ಹೇಳ್ತೇನೆ. ನಾವಿಬ್ಬರೂ ಸ್ನೇಹಿತರೇ ವಿನಃ ಮತ್ತಾವ ಭಾವನೆಗೂ ನನ್ನ ನಾನು ಹೃದಯದಲ್ಲಿ ಸ್ಥಾನ ಕೊಡಲಾರೆ. ಕಾರಣ, ನನ್ನ ಸುಜಾತಾಳ ಸುಖವೇ ನನ್ನ ಸುಖ. ಅವಳು ನಿಮ್ಮ ಕೈ ಹಿಡಿದು ಸುಖವಾಗಿ ಬಾಳಬೇಕೆಂಬುದೇ ನನ್ನ ಮಹದಾಸೆ. ಇಷ್ಟು ಹೇಳೋದ್ರಲ್ಲಿ ಅವಳ ಕಂಠ ಗದ್ಗದವಾಗಿ, ನಿಜವಾಗಿಯೂ ನಿಮಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ದಯವಿಟ್ಟು ಇದೊಂದು ಕೋರಿಕೆ ನೆರವೇರಿಸಿಕೊಡಿ ಎಂದು ನುಡಿದು ಅವನ ಕೆನ್ನೆಯನ್ನೊತ್ತಿಕೊಂಡು ಕಣ್ಣಿಗೆ ಅಪ್ಪಿಕೊಂಡ್ಳು. ಇದೆಲ್ಲ ನೋಡಿದ ಸುಜಾತಾಳ ಕಣ್ಣಿನಿಂದ ಅಶ್ರುಬಿಂದುಗಳು ಉದುರಿತು. ಮೆಲ್ಲನೆ ಅರಿವಾಗದಂತೆ ಅಲ್ಲಿಂದ ಸರಿದು ಹೋದ್ಲು. ಉಮಾ ಬಹಳ ಕಠಿಣ ಪರಿಸ್ಥಿತಿಯಲ್ಲಿದ್ದು ರೋಗಿ ಒಬ್ಬಳನ್ನು ನೋಡಲು ಸ್ವಲ್ಪ ವೇಗವಾಗಿಯೇ ಕಾರನ್ನು ನಡೆಸಿಕೊಂಡು ಹೋಗುತ್ತಿದ್ದಾಗ ಫುಟ್ಪಾತ್ ಮೇಲೆ ನಿಂತಿದ್ದ ಆ ಸುಮಾರು ಆರು ವರ್ಷದ ಮಗು ತನ್ನ ಚೆಂಡು ಕೈ ಜಾರಿ ರಸ್ತೆಗೆ ಉರುಳಿತೆಂದು ಓಡಿ ಬಂತು. ಉಮಾ ಹೋ ಎಂದು ಗಾಬರಿಯಿಂದ ಬ್ರೇಕ್ ಹಾಕೋದ್ರಲ್ಲಿ ದೇವರ ದಯೆ ಎಂಬಂತೆ ಒಬ್ಬ ಮನುಷ್ಯ ನುಗ್ಗಿ ಮಗುವನ್ನು ಹಿಂದಕ್ಕೆಳೆದುಕೊಂಡನು. ಆದರೆ ಮೊದಲೇ ಕುಂಟದಾದ ಅವನ ಕಾಲು ದೂರ ಸಡಿ ಸಿಡಿದು ಬಿದ್ದಿದ್ದರಿಂದ ಕಾಲು ಆಯ ತಪ್ಪಿ ರಸ್ತೆಯ ಬದಿಯ ಕಲ್ಮೇಲೆ ಬಿದ್ದನು. ಬಿದ್ದ ರಭಸಕ್ಕೆ ಹಣೆ ಬಡಿದು ರಕ್ತ ಬರಲಾರಂಭಿಸಿತು. ಕಾರನ್ನು ನಿಲ್ಲಿಸಿದ ಉಮಾ ಕಾರಿನಿಂದಿಳಿದು ಆತನ ಹತ್ತಿರ ಬಂದು, ನಿಮ್ಮ ದೆಸೆಯಿಂದ ಆ ಮಗುವಿನ ಪ್ರಾಣ ಉಳಿತು, ನಡೆಯಿರಿ, ನಿಮ್ಮ ಗಾಯಕ್ಕೆ ಔಷಧಿ ಹಾಕ್ತೇನೆ ಎಂದು ಮೆಲ್ಲನೆ ನಡೆಸಿಕೊಂಡು ಬಂದು ಕಾರಿನಲ್ಲಿ ಕೂಳಿಸಿದರು. ತನ್ನ ಬ್ಯಾಗಿನಿಂದ ಸಲಕರಣೆಗಳನ್ನು ತೆಗೆದು ಪಟ್ಟಿಯನ್ನು ಕಟ್ಟಿ, ನೋಡಿ, ನಾನು ಅರ್ಜೆಂಟಾಗಿ ಬಂದು ಪೇಷಂಟನ್ನು ನೋಡ್ಕೊಂಡು ಬರ್ತೇನೆ, ನೀವು ಅಲ್ಲಿಯವರೆಗೆ ನಮ್ಮ ಮನೆಯಲ್ಲಿರಬೇಕು ಎಂದ್ಲು. ಅದಕ್ಕೆ ಆತನು, ಸಾಧ್ಯವಿಲ್ಲಮ್ಮ, ನಾನು ಅರ್ಜೆಂಟಾಗಿ ಯಾರನ್ನೋ ಕಾಣಬೇಕಾಗಿದೆ, ನಿಮಗೇಕೆ ತೊಂದರೆ, ಈಗ ನಾನು ಹುಷಾರಾಗಿದ್ದೇನೆ, ನಾನೇ ಹೋಗ್ತೇನೆ. ಇಲ್ಲ ಇಲ್ಲ, ಈ ದಿನ ನೀವು ಮಾಡಿದ ಉಪಕಾರ ಮರೆಯಲಾರೆ. ಅನ್ಯಾಯವಾಗಿ ನನ್ನ ಕೈಯಿಂದ ಒಂದು ಪ್ರಾಣ ಹತ್ಯೆಯಾಗುವುದನ್ನು ನಿಮ್ಮ ಪ್ರಾಣ ಒತ್ತೆ ಇಟ್ಟು ಒಪ್ಪಿಸಿದ್ರಿ. ನಾನು ಯಾವ ರೀತಿಯಲ್ಲೂ ನಿಮ್ಮ ಋಣ ತೀರಿಸಲು ಸಾಧ್ಯವಿಲ್ಲ. ನಮ್ಮ ಮನೆಯಲ್ಲಿ ಒಂದು ಲೋಟ ಕಾಫಿಯನ್ನು ಕುಡಿಸದೆ ಕಳುಹಿಸಲಾರೆ. ನೀವು ಬರದಿದ್ದರೆ ನನ್ನ ಮನಸ್ಸಿಗೆ ಅತ್ಯಂತ ನೋವಾಗುತ್ತದೆ.
ಅವಳ ಒತ್ತಾಯಪೂರ್ವಕ ಮಾತುಗಳು ಕೇಳಿ ವಿಧಿಯಿಲ್ಲದೆ ಆತನು ಒಪ್ಪಿಕೊಳ್ಳಬೇಕಾಯಿತು. ಆತನನ್ನು ತನ್ನ ಬಳಿ ಮನೆಯ ಬಳಿ ಇಳಿಸಿ ತಾನೇ ಆತನ ಊರುಗೋಲನ್ನು ಕೈಗೆ ಕೊಟ್ಟು ಒಳಗೆ ನಡೆಸಿಕೊಂಡು ಹೋಗಿ, ಅಮ್ಮ, ಈತನನ್ನು ಕಾಫಿ ತಿಂಡಿ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ರಿ, ನಾನು ಬರುವವರೆಗೂ ಈತನನ್ನು ಕಳಗಿಸಬೇಡಿ ಎಂದು ಹೇಳಿ ಮರು ಮಾತಿಗೆ ಅವಕಾಶವಿಲ್ಲದೆ ಮತ್ತೆ ಕಾರನ್ನು ಸ್ಟಾರ್ಟ್ ಮಾಡಿ ನಡೆದಳು. ರಂಗಮ್ಮ ಈ ಹೊಸಬರನ್ನು ಒಂದೆರಡು ಕ್ಷಣ ನೋಡಿ, ಬನ್ನಿಯಪ್ಪ ಒಳಗೆ ಕೈಕಾಲು ತೊಳೆದುಕೊಳ್ಳಿ ಎಂದು ಉಪಚಾರ ಮಾಡಿ ಕಾಫಿ ತಿಂಡಿ ತಂದು ಮುಂದಿಟ್ಟು ಒಂದೊಂದಾಗಿ ಆತನ ವಿಷಯವನ್ನೆಲ್ಲ ವಿಚಾರಿಸತೊಡಗಿದರು. ಆತನು ತಾನು ನಾರಾಯಣಪ್ಪನವರ ಮನೆಗೆ ಹೋಗಬೇಕೆಂದಾಗ ಎಂತಲೋ ಆಕಸ್ಮಿಕವಾಗಿ ತಾನು ಕಾರಿಗೆ ಅಡ್ಡ ಬಂದದ್ದರಿಂದ ಪೆಟ್ಟಾಗಿ ಇಲ್ಲಿಗೆ ಬರಬೇಕಾಯಿತಂತೆ ಎಂದು ತಿಳಿಸಿದರು. Please subscribe the channel, like and share. Thank you.